ಹಾಯ್ ಗೆಳೆಯರೇ, UK HB tractor YouTube channel ಕೂಡ ಸುಸ್ವಾಗತ. ಗೆಳೆಯರದು ಪೂರ್ಣಿಮಾ ಎರಡು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ, ಟೇಲರ್ ಹೊಸದೈತಿ, ಡೈರೆಕ್ಟ್ ನಿಮ್ಮ ಹೆಸರನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಮಾಡಲ್ ಏನು ಹೇಳಿಲ್ಲ ಅವ್ರ. 2024 ಹೊಸದೈತಿ ಮತ್ತು ಡೈರೆಕ್ಟ್ ನಿಮ್ಮ ಹೆಸರನ್ನ ಪೇಪರ್ಸ ಸಹ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ. ಹೊಸದ್ರೊಳಗೆ ಸ್ವಲ್ಪ ಸೆಕೆಂಡ್ ಹ್ಯಾಂಡ್ ಟೇಲರ್ ಯಾರು ತೊಗೊಳೋದ್ರೆ ಎರಡು ಗಾಲಿದ ತೊಗೋಬೋದು. ಹಾಗೆ ನಮ್ಮ UK HB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಪೂರ್ಣಿಮಾ ಎರಡು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಪಾಟ್ ಅದಾವು ಮತ್ತು ಹುಬ್ಬಳ್ಳಿಯಾಗ ಮಾಡಿಸಿ ಟೇಲರ್ ಐತಿ. ಹೊಸ ಟೇಲರ್ ಯಾರು ತೊಗೊಳೋದ್ರೆ ಟೇಲರ್ ತೊಗೋಬೋದು. ಮತ್ತು ಅರ್ಜೆಂಟ್ ಯಾರು ತೊಗೊಳೋದ್ರ ತೊಗೊಳ್ರಿ. ಯಾಕಪ್ಪ ಅಂದ್ರೆ ಮನಿ ಪ್ರಾಬ್ಲಮ್ ಸಲುವಾಗಿ ಟೇಲರ್ ಕೊಡ್ತಾ ಇದ್ದಾರೆ. ನಿಮಗೆ ಭೀ ಇಂಥ ಸೆಕೆಂಡ್ ಹ್ಯಾಂಡ್ ಟೇಲರ್ ಆಯ್ತು, ಜಾಳಿಗೆ ಟೇಲರ್ ಆಯ್ತು, ಟ್ಯಾಕ್ಟ್ರು, JCB, bike, car ಗಾಡಿ ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇದು ಪೂರ್ಣಿಮಾ ಎರಡು ಗಾಲಿ ಟೇಲರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ₹1,95,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ.